ಅಜ್ಜಿ ಮೊನ್ನೆ ಬಂದ್ ಹೋಗ್ಯಾಳ ನೋಡ್ರಿ, ಮತ್ ನೀನೇ ಬಾತ್ ನಡ್ಕದಾಗ ಮತ್ ಬಂದವ್ರಿ ಸುಮ್ಮನೆ ಕರಿ ಬರಕಿ ಬರೋಣ. ಯಜಮಾನ್ರಿ ಇವ್ರಿ, ಪುನಃ ಈಕಿ ಪುನಃ ತಂಗಿ ಅವ್ರಿ, ಅವ್ರ ಮಾಲಕ್ ಇವ್ರು.
साडभाऊ.
तुम्ही बोला.
काय बोलू मी आता?
काय बोलू मी?
नमस्कार.
केलं की नमस्कार.
ಕನ್ನಡ ಕನ್ನಡ ಬೋಲ.
कन्नड नाही.
ಗಣಪತಿ ಕುಂದರ್ಸ್ಬೇಕು. ಇಲ್ಲೆಲ್ಲ ಡೆಕೋರೇಷನ್ ಮಾಡಿಟ್ಟು ನೋಡ್ರಿ, ಸಿಂಪಲ್ ಆಗಿ ರಂಗೋಲಿ ಬಂದ ಕಮೆಂಟ್ ಹಾಕಿ.
ಅಂಬೇಕಕ್ಕ ನಾ ಕಳಕತ್ತೀನಿ ಹಂಗಿಲ್ಲ, ಇದು ಹಾಕ್ರಿ, ಕಮೆಂಟ್ ಹಾಕ್ರಿ.
ಕರ್ರ ಕಾಣತಾನ, ಬೆಳ್ಳ ಕಾಣತಾನ, ಕಮೆಂಟ್ ಹಾಕ್ರಂಗೆ. ಏ ಹೆಸರು ಹೆಸರು ಮಾಡು, ಹೆಸರು ಏ ನಾನೇ ಕಮ್ಮಿದಲ್ಲಿ ಈಗ ಹೆಸರು ಹೇಳೆ. ಅದು ಕನ್ನಡ ಒಡಕೆ ಹೇಳಿ ಕೇಳ್ತಾರಲ್ಲ ಮಯ್ಯ.
ಕನ್ನಡ ಭಾರಿ ಫೇಮಸ್ ಐತಿ.
ಹೇಳ ಮಾಮ ಹೆಸರ ಬರತಾ ಏನ್ ಹಂಗೆ ಸದರ್ ಇದು ಕನ್ನಡ ಬೇರೆ ಇರ್ತಾನೆ ಹೆಸರ. ಹಾಗಾಗಿ ಇಬ್ರು ಅಕ್ಕ ತಂಗಿ ತಯಾರಾಗಿ ನೋಡ್ರಿ. ಚಂದ ಸೀರೆ ತಂದಿಲ್ಲ, ಚಂದ ಸೀರೆ ತಂದು ಹಾಕೊಂಡಿನಿ ನೋಡಿ. ತೋರ್ಸ್ಬಿಡ್ತಾನೆ ಮಾಮ, ಮುಖ ತೋರ್ಸು.
ಮಾಮ.
ನಾ ಉಲ್ಟಿ ಮಾಡ್ತಾರೆ ಹೊಳೆ ಮತ್ತೆ ಕುಂದ್ರ ಮಾಡ್ತಾರೆ.
कोणते कपडे मला धुवायचे, कपडे तुम्हाला धुवायचे.
ಹೊಡಿ ಆಕಿ, ಹೊಡಿ. ಶೈನಿಂಗ್ ಹೊಡೆದಲ್ಲ.
मोर्या मोर्या इकडे ಈ ವರ್ಷ ಗಗನಲ್ಲಿ ಮುಂದಿನ ವರ್ಷ ಗಣಪತಿ ಬಪ್ಪ.
ಹಾ.
ರೂಪಾಯಿ ಗಣಪತಿನೇ ಅಡಿಸಿದ್ರೆ ಮ್ಯಾಗಿಂದ ತೆಗ್ದು ಕೇಳ್ತಾರ.
ಹಾ, ಮಳಿ ಹೊಂಟದ ನೋಡಿ ಫ್ರೆಂಡ್ಸ್, ಹಾಕಿಲ್ಲ ಈಗ ಗಣಪತಿ ಒಯ್ಲಿಕತ್ತೀವಿ, ಮಳಿ ಹೊಂಟದ್ರಲ್ಲಿ. ಫ್ರೆಂಡ್ಸ್, ನಾನು ಇದ್ದಿದ್ದು ಫಸ್ಟ್ ಟೈಮ್ ಕಟ್ಕೊಂಡಿಲ್ಲ.
गणपती बाप्पा. नमस्कार, कधी आला काय नाही.
ಜೈ ಶ್ರೀರಾಮ್, ರಾಧೆ ರಾಧೆ. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಬಾರಿ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಗಣಪತಿ ಹಬ್ಬ ನೋಡ್ರಿ. ಇವ್ರು ಯಾರು ಅಂತ ಮಾಮ ಯಾರು?
ನಮ್ಮ ಮಾಮ ಬಂದಾರ್ರಿ, ಐಶ್ವರ್ಯ.
ಐಶ್ವರ್ಯ, ಈ ಕಡೆ ಬಾರಿ, ಎಕಡೆ ಕರಿ.
ಬಾರಿ.
ಏ, ದಮ್, ಏ, ದಮ್, ದಮ್, ದಮ್.
ಏ,
ಮೊನ್ನೆ ಅಂದ್ವಿ ಈಗ ಬರಲ್ಲ ಅಂತ ಅನ್ಕೊಂಡೆ.
जास्त
ಕೊಡು.
काय?
ಅಜ್ಜಿ ಮೊನ್ನೆರೆ ಬಂದ್ ಹೋಗ್ಯಾಳ ನೋಡ್ರಿ, ಮತ್ ನೀನೇ ಬಾತ್ ನಡ್ಕದಾಗ ಮತ್ ಬಂದವ್ರಿ ಸುಮ್ಮನೆ ಕರಿ ಬರಕಿ ಬರ್ಬೇಡ ಅಂದ್ರು ಏನಂತ. ಮತ್ತ ಇವ್ರ ಯಜಮಾನ್ರಿ ಇವ್ರಿ, ಪುನಃ ಈಕಿ ಪುನಃ ತಂಗಿ ಅವ್ರಿ, ಅವ್ರ ಮಾಲಕ್ ಇವ್ರು. ನೀವ್ ಏನಂತೀರ ಮರಾಠಿ ಒಳಗ? ಶಾರಬೋ.
ಸಾಡ್ಬಾವ್.
ಶಾರಬೋ ಅಂತ ನೋಡ್ರಿ ಕನ್ನಡ.
ಸಾಡ್ಬಾವ್ ಅಲ್ಲ, ಸಾಡ್ಬಾವ್.
ಶಾರಬೋ.
ಸಾಡ್ಬಾವ್.
ಹ್ಮ್.
ಅಂದ್ರೆ ನೀವು ಹಾ ಇದು ಹಂಗಿಲ್ಲ, ನೇವಣಿದು ಹಂಗಲ್ಲ, ನೇವಣಿದು ಗಂಡಗ ಅಂದ್ರ ಈಗ ಚಿನ್ನಿ ಗಂಡಗ ಬಿ ಅದೇ ಸಾಡ್ಬೋನೇನದು.
ತಂಗಿ ಗಂಡ. ಕನ್ನಡ ನಾವೇನಂತೀವಿ? ಅಣ್ತಂಬ್ರ ಅಂತೀವಿ ನಾವು.
ಹಾ, ಅಣ್ತಮ್ಕಿ. ಅಣ್ತಮ್ಕಿ.
तुम्ही बोला.
काय बोलू मी आता?
काय बोलू मी?
नमस्कार.
केलं की नमस्कार.
ಕನ್ನಡ ಕನ್ನಡ ಬೋಲ.
कन्नड नाही.
ಕನ್ನಡ ಬರ್ತಾವ್ರಿ ಅವ್ರಿಗೆ, ಅಂದ್ರೆ ಮಾತಾಡಲ್ರಿ. ಇವ್ರು ನಮ್ ತಂಗಿ ಗಂಡ ನೋಡ್ರಿ, ಹೆಂಗಾರ ಅಂತ ಕಮೆಂಟ್ ಹಾಕ್ರಿ.
ಹಾ, ಇವರು ನಮ್ ಲಕ್ಷ್ಮಿ ಗಂಡ್ರಿ.
ಅವ್ರ ನಮ್ಮ ಯಜಮಾನ್ರ, ನಮ್ಮ ಯಜಮಾನ್ರ ಬಿಡ್ರಿ.
ಈಗ ಗಣಪತಿ ತರ್ಲಕ್ ಹೊಂಟಿದಾರಿ. ಬೆಳಗ್ಗೆ ಗಣಪತಿ ಕುಂದ್ರಿಸಿಲ್ಲ.
ಏ, ಇವ್ರಿ ಶ್ರೇಯಸ್.
ಹಾ, ಶ್ರೇಯಸ್.
ಇವ ಶ್ರೇಯಸ್ ರೀ, ಸಣ್ಣ ತಂಗಿ ಮಗ ರೀ.
ಗೊತ್ತೇ ಇಲ್ಲ ಪಾಪ.
ಹಾ, ಈಗ ಹೇಳು.
ಕಟಿಂಗ್ ನೋಡ್ರಿ ಒಂದು.
ಕಟ್ಟಿಗೆ ನೋಡ್ರಿ, ಸೂರ್ಯ, ಸೂರ್ಯ, ಅಲ್ಲು ಅರ್ಜುನ್, ಅಲ್ಲು ಅರ್ಜುನ್, ಅಲ್ಲು ಅರ್ಜುನ್.
ಹಾಯ್ ಹಾಯ್ ಕರ್.
ಏ, ಅವ ಇಲ್ಲ.
ಚಾ ಮಾಡತ್ತೀನ್ರಿ, ಈಕಿನ್ನ ತಯಾರಾಗಕ್ ಈಗ ಜಸ್ಟ್ ಬಂದಾಳ್ರಿ, ಅಚಾನಕ್ ಬಂದಾಳ. ಯಾಕಂತ ಹೇಳ್ತೀನಿ ನಾ. ಚಾ ಮಾಡತ್ತೀನ್ರಿ ನಾ. ಗಣಪತಿ ತರ್ಲಕ್ ಹೋಗ್ಬೇಕೀಗ, ಗಣಪತಿ ಕುಂದ್ರಸ್ಬೇಕು. ಇಲ್ಲೆಲ್ಲ ಡೆಕೋರೇಷನ್ ಮಾಡಿಟ್ಟಿ ನೋಡ್ರಿ, ಸಿಂಪಲ್ ಆಗಿ ರಂಗೋಲಿ ಹೆಂಗ್ ಬಂದದ ಕಮೆಂಟ್ ಹಾಕಿ. ನಾನೇ ಹಾಕೀನ್ರಿ, ಸಿಂಪಲ್ ಆಗಿ ಡೆಕೋರೇಷನ್ ಮಾಡೀನಿ.
ಹಂಗ ಅಂಬೇಕಾಕ ನಾ ಹೆಂಗ್ ಕಾಣಕತ್ತೀನಿ ಹಂಗಿಲ್ಲ, ಇದು ಹಾಕ್ರಿ, ಕಮೆಂಟ್ ಹಾಕ್ರಿ.
ಕರ್ರ ಕಾಣತ್ತಾನ, ಬೆಳ್ಳ ಕಾಣತ್ತಾನ, ಕಮೆಂಟ್ ಹಾಕ್ರಿ ಹಂಗೆ. ಚಾ ಮಾಡ್ತೀನಿ, ಪಟ್ ಪಟ್ ಹೋಗಮ್ರಿ ಈಗ ಗಣಪತಿ ತರ್ಲಕ. ಏನೇನ ಅಂತ ತೋರ್ಸ್ಕೊತೀನಿ. ಏ, ಬಟ್ ಪಟ ಬಟ್ಟೆ ಹಾಕೋರೆ.
ಸಿದ್ದು.
ಹಾ, ಸಿದ್ದು, ಸಿದ್ದು ಒಬ್ಬ ಕಂಬಿದ್ದ ನೋಡ್ರಿ ಈಗ. ನೀ ಒಬ್ಬಕ್ ಹೋಗಿ, ಯಾಕಂದ್ರೆ ಈ ಯಜಮಾನ್ರ ಯಾರಿಗೂ ಗೊತ್ತಿಲ್ಲ. ಮಾಮ ನೀ ಇದ್ದೆ ಅಂದ್ರೆ ನೀವು ಯಜಮಾನ್ರದ್ ಗೊತ್ತಾಗ್ತದ. ಹ್ಞೂ, ನೀ ಇದ್ದಂಗ ಗೊತ್ತಾಗ್ತದ. ಐಶ್ವರ್ಯನ ಯಜಮಾನ್ರು ನೋಡ್ರಿ ಇವರು. ಮಾಮ, ಮಾಮ ಹೆಸರು, ಏ ಹೆಸರು ಹೇಳ, ಹೆಸರು ಹೇಳ ಮಾಮ, ಹೆಸರು.
ಚಂದ ಬಾ, ಚಂದ ಬಾ, ಬಾಯ್ ಬಾಯ್.
ಹಾ, ಅಲ್ಲಿ ಕುಂದ್ರ, ಅಲ್ಲಿ ಕುಂದ್ರ. ಏ, ನಾನೇ ಕಂಬಿದ್ದಲ್ಲ ಈಗ.
ಏ ಇಲ್ಲ, ಬರತ್ ಕಾಯ್ ಕರೆ.
ಏ, ಹೆಸರು ಹೇಳ. ಏ, ಹೆಸರು ಹೇಳ. ಅದು ಕನ್ನಡ ಒಡಕ್ ಹೇಳಿ ಕೇಳ್ತಾರಲ್ಲ ಮಯ್ಯ.
ಕನ್ನಡದ ಭಾರಿ ಫೇಮಸ್ ಅದ್ ನೀ ಏನು ಬಿಗಾಡ್ದೆ? ಹಾ.
ಏ, ಹೆಸರು ಹೇಳ, ಹಂಗ್ಯಾರ ಹೇಳ ಮಾಮನ ಹೆಸರ. ಭರತ. ಆಕೆ ಹೆಂಗಂದ್ರ ಗೊತ್ತ ಮಯ್ಯ, ಮರಾಠಿ ಒಳಗನ ಬರ್ಬೇಕು ಅಂದಂಗ.
ಇಲ್ಲ, ನಾ ಹಂಗೆ ಭರತ್ ಅಂತ ಹೇಳ್ತೀನಿ. ಅವ್ರ ಹೆಸರೇ ಭರತ್ ಅದ.
ಹೌದು, ನಂಗೆ ಗೊತ್ತೇ ಇಲ್ಲ. ಆಯ್ತು, ಆಯ್ತು ತೋರ, ಚಾ ಮಾಡ್ಕೊಡ್ತೀನಿ ಪಟ್ ಪಟ್. ಕನ್ನಡ ಹೇಳ ಹೆಸರ.
ಹಂಗೆ ಇರ್ತದ.
ಏನ್ ಹಂಗೆ ಸದರ್ ಇದು? ಕನ್ನಡ ಬೇರೆ ಇರ್ತಾನೆ ಹೆಸರ. ಓಕೆ, ಓಕೆ, ಚಾ ಮಾಡ್ತೀನಿ.
ಕೇಳಕತ್ತಾಳ, ನಿಮ್ಮ ಅಣ್ಣ ರೊಕ್ಕ ಬೇಡಕತ್ತಿದಿ, ನಿಮ್ಮ ಅಣ್ಣ ರೊಕ್ಕನೇ ಕೊಡಲಾಗ್ಯಾನಲ್ಲ ಅಂತ. ಮೊನ್ನೆ ನಿನ್ನೆ ವಿಡಿಯೋ ಮಾಡಿದಕ್ಕೆ, ವಿಡಿಯೋ ಕಾಲಿಂಗ್ ಮಾಡಿ ಆಕಿ.
ಮಹೇಶಾಗ?
ಹಾ, ನೀ ರಾಖಿ ಕಟ್ಟಿ ರೊಕ್ಕ ಬೇಡ.
ಏನು? ಇಲ್ಲ ತೇಳು, ಚಿಲ್ಲರಿಲ್ಲ.
ಹಾಸ್ಪಿಟಲ್ ನೀನ ನೋಡಿಲ್ಲ ಅಂದ ನಾ ಬಕ್ಕೋನ ಅವನಿಗೆ.
ಹಾ. ಇಲ್ಲ ಅಂದ.
ಹಾ, ನಾ ಚಾಲು ಮಾಡೀನಿ.
ಹ್ಯಾಂಗ್ ಕಾಣ್ತೀವಿ ಇಬ್ರು ಅಕ್ಕ ತಂಗಿ ತಯಾರಾಗಿ ನೋಡ್ರಿ. ಚಂದನ್ ಸೀರೆ ತಂದಿಲ್ಲ, ಚಂದನ್ ಸೀರೆ ತಂದು ಹಾಕೊಂಡಿನಿ ನೋಡಿ.
ಭಾರಿ ಅದಲ್ರಿ.
ಇಬ್ರು ಹೆಂಗ್ ಕಾಣ್ತೀರಿ ಅಂತ ಕಮೆಂಟ್ ಹಾಕ್ರಿ. ತಳಗಿರ್ ತೋರ್ಸೋ ಸೀರೆ. ಹಾ.
ಏನ ಐಶ್ವರ್ಯ ಅಂದೆ ಭಾರಿ ಇದ.
ಕೊಡ್ತೀವಿ ಹಂಗೆ. ಕೆಳಗ್ ಕೊಡ್ತೀವಿ.
ಇಲ್ಲ.
ತೆಗಿಯೋ.
ಹಂಗೆ ಡಾಟಾ ಬರ್ತಾ?
ಅಲ್ಲಿ ಬರ್ತಾವ ಕೆಳಗ್.
ನೀನು.
ಬಳತನತಿಲ್ಲ ಮೇ, ಸೀರೆ ಉಟ್ಕೊತಿಲ್ಲ, 5 ನಿಮಿಷ ಆಯ್ತು.
ಯಾರು?
ಸೀರೆ ಉಟ್ಕೊತಿಕ್ಕಿ.
ಐಶ್ವರ್ಯನ ಜಲ್ದಿ ತಗೋ ಉಟ್ಕೊಂಡಳ.
ಕರಿಬೇರೆ ಆಯ್ತು, ಸೀರೆ ಉಟ್ಕೊಂಡ್ರೆ ಹೋಗ್ತೀರಿ ಗಣಪತಿ ತರ್ಲಕ. ಅಲ್ಲಿ ಹೋಗ್ಬೇಕು, ಏನೇನ ತೋರಿಸ್ತೀವಿ, ಹ್ಯಾಂಗ್ ಕಾಣಿಸ್ತಿ ಅಂತ ಕಮೆಂಟ್ ಹಾಕ್ರಿ. ನಮ್ಮ ಮಾಮಗ್ ತೋರಿಸ್ಬೇಡತ್ತ ಅಂದ್ರೆ ಮಾಮ ಮುಖ ತೋರ್ಸು.
ಮಾಮ.
ಮುಖ ತೋರಿಸ್ಬೇಡಲ್ಲತ್ತಾರಿ ಅವ್ರಿಗೆ ಹೇಳ್ರಿ. ಬರ್ಲಿಲ್ಲ ಅಂದ್ರೆ ಹೆಂಗ್ ವಿಡಿಯೋದಾಗ?
ಕೌಂಟ್ ಮಾಡಿ ವಿಡಿಯೋ.
ಉಲ್ಟಿ होतात म्हणून सांगितलं
ಖರೇನೆ ಉಲ್ಟಿ ಆತದ್ರಿ ಮಾಮ, ನಂಗೆ ಉಲ್ಟಿ ಆತ, ಹೆಂಗ್ ಮಾಡೋದ್ರಿ?
ಉಲ್ಟಿ ಆಯ್ತು ಎಲ್ಲ ಬ್ಯಾಗ್ ಫೇಸ್ ಎಲ್ಲ ಮೇಕಪ್ ಹೋತು. ಅಯ್ಯೋ.
नको नको, बसा आता, उलटी आल्यावर तुमच्यावरच करते आता. ನಾ ಉಲ್ಟಿ ಮಾಡೋದ್ ನೋಡಿ ಹೊಳೆ ಅವ್ರು ಮತ್ತೊಮ್ಮೆ ಕುಂದ್ರ ಮಾಡ್ತಾರೆ.
कोणते कपडे मला धुवायचे, कपडे तुम्हाला धुवायचे.
ಐಶ್ವರ್ಯ ಹೇಳಲ್ರಿ, ಇದು ಒಗಿಲಿ ಕೈಲ ಐಶ್ವರ್ಯ.
ಏ ವಿರಾಜ.
ಈ ಕಡೆದ್ರಿ ಗರ್ದಿ ಅದ ನೋಡ್ರಿ ಈಗ. ಫ್ರೆಂಡ್ಸ್, ಗಣಪತಿ ತರ್ಲಕ್ ಹೊಂಟಿವ್ರಿ ನೋಡ್ರಿ, ಎಷ್ಟು ಗರ್ದಿ ಅದ ಇಲ್ಲಿ.
ಗಣಪತಿ ಬಪ್ಪ.
ಮೋರ್ಯ.
ಗಣಪತಿ ಬಪ್ಪ ಮಂಗಲ ಮೂರ್ತಿ.
ಪುಡ್ಚಾ ವರ್ಷಿ ಲೌಕರ್, ಇನ್ನ ಗಣಪತಿನೇ ತಂದಿಲ್ಲ.
ಗಣಪತಿ ಹಿಡಿದಿಲ್ಲ. ಹಾ, ಕಿಲೋ ಡಿಜೆ. ಗಾನ ಗಾನ ಹಚ್ಚವ್ರು ಬರಟಮಿ.
ಹಾ, ಗೋಡವಾನ ಕಡೆ ಅದ ರೀ. ಎಲ್ಲ ಜೋರ್ ಜೋರ್ ನಡ್ದವ ನೋಡ್ರಿ ನಮ್ಮ ಮಹಾರಾಷ್ಟ್ರದ ಗಣಪತಿ.
ಗಣಪತಿ ಬಪ್ಪ ಮೋರ್ಯ. ಗಣಪತಿ ಬಪ್ಪ. ಉಲ್ಟಿ होतात म्हणून सांगितलं
ಖರೇನೆ ಉಲ್ಟಿ ಆತದ್ರಿ ಮಾಮ, ನಂಗೆ ಉಲ್ಟಿ ಆತ, ಹೆಂಗ್ ಮಾಡೋದ್ರಿ?
ಉಲ್ಟಿ ಆಯ್ತು ಎಲ್ಲ ಬ್ಯಾಗ್ ಫೇಸ್ ಎಲ್ಲ ಮೇಕಪ್ ಹೋತು. ಅಯ್ಯೋ.
नको नको, बसा आता, उलटी आल्यावर तुमच्यावरच करते आता. ನಾ ಉಲ್ಟಿ ಮಾಡೋದ್ ನೋಡಿ ಹೊಳೆ ಅವ್ರು ಮತ್ತೊಮ್ಮೆ ಕುಂದ್ರ ಮಾಡ್ತಾರೆ.
कोणते कपडे मला धुवायचे, कपडे तुम्हाला धुवायचे.
ಐಶ್ವರ್ಯ ಹೇಳಲ್ರಿ, ಇದು ಒಗಿಲಿ ಕೈಲ ಐಶ್ವರ್ಯ.
ಏ ವಿರಾಜ.
ಈ ಕಡೆದ್ರಿ ಗರ್ದಿ ಅದ ನೋಡ್ರಿ ಈಗ. ಫ್ರೆಂಡ್ಸ್, ಗಣಪತಿ ತರ್ಲಕ್ ಹೊಂಟಿವ್ರಿ ನೋಡ್ರಿ, ಎಷ್ಟು ಗರ್ದಿ ಅದ ಇಲ್ಲಿ.
ಗಣಪತಿ ಬಪ್ಪ.
ಮೋರ್ಯ.
ಗಣಪತಿ ಬಪ್ಪ ಮಂಗಲ ಮೂರ್ತಿ.
ಪುಡ್ಚಾ ವರ್ಷಿ ಲೌಕರ್, ಇನ್ನ ಗಣಪತಿನೇ ತಂದಿಲ್ಲ.
ಗಣಪತಿ ಹಿಡಿದಿಲ್ಲ. ಹಾ, ಕಿಲೋ ಡಿಜೆ. ಗಾನ ಗಾನ ಹಚ್ಚವ್ರು ಬರಟಮಿ.
ಹಾ, ಗೋಡವಾನ ಕಡೆ ಅದ ರೀ. ಎಲ್ಲ ಜೋರ್ ಜೋರ್ ನಡ್ದವ ನೋಡ್ರಿ ನಮ್ಮ ಮಹಾರಾಷ್ಟ್ರದ ಗಣಪತಿ.
ಗಣಪತಿ ಬಪ್ಪ ಮೋರ್ಯ. ಗಣಪತಿ ಬಪ್ಪ.
ಐಶ್ವರ್ಯ, ನೀ ಬರ್ತಿ?
ಹಾ, ಬಾ.
ಕುಂದ್ರತಿ?
ಹ್ಞೂ, ಕೂಡು.
ಹ್ಞೂ, ಬರ್ರಿ ಬರ್ರಿ. ಏ, ಟ್ರಾಫಿಕ್ ಜಾಮ್ ಆತತ್ ನಡ್ರಿ. ಅಳ್ಳಕತ್ ನೋಡ್ರಿ ಇಲ್ಲಿ ಅವ್ರ ಪಪ್ಪಾಗ ನೋಡಿ.
ಇಲ್ಲ, ಅವ ಬಿ ಬರ್ತಾನೆ ಗಣಪತಿ ನೋಡಕ. ಗಣಪತಿ ಬಾ ಅವಶ್ಯದಾಗ ಅದ ನೀವು.
ಪಪ್ಪ ಹೌಸದ ಹೋದಿರ ಗಣಪತಿ ಅಲ್ಲ.
ನೀ ಹತ್ತಲ್ಲ ಅವನಿಗೆ, ಅವ್ರ ಅಪ್ಪ ಇದ್ರ
ಹೊಡಿ ಆಕಿ, ಹೊಡಿ.
ಈಗ ಅವ್ರ ಕೈ.
ಹಾ, ಹಾ, ಗಣಪತಿ ತರ್ಲಕ್ ಬಂದೀವಿ ನೋಡ್ರಿ ಇಲ್ಲಿ. ಏ, ಹೋದ್ರೇನು ಮಾಮ?
ನೀನೇ ವಿಡಿಯೋ ಮಾಡ್ಕೊಂಬ ಮಹೇಶ, ನೀನೇ ಮಾಡ್ಕೊಂಬ.
ಮಾಮ.
ಹಾ, ಮಾಡ್ಕೊಂಬಾರೋ. ಅದ ಏ ಮಹೇಶ, ಹ್ಯಾಂಗ ಇಳಿಬೇಕು ಆಯ್ತಾ? ಎಲ್ಲಿಟ್ರು ಗಣಪತಿ? ನಿಮ್ಮ ಮಾಮ ಇಲ್ಲ? ಎಲ್ಲಿ ಒಳಗಿಟ್ರಲ್ಲ ಗಣಪತಿ ನಮ್ದು?
ಎಲ್ಲಿ ನೋಡತ್ರ ಈಗ?
ಎಲ್ಲದ್ರ ಗಣಪತಿ?
ಚಲೋ ಗಣಪತಿ ಸಲ ಇದು ತಗೊಂಡು.
ನೀವು ನೋಡಿಲ್ರಿ? ಬುಕ್ ಮಾಡಿಟ್ಟೋಗ್ಯಾರಂತವ್ರು. ಬುಕ್ ಮಾಡಿಟ್ಟೋಗ್ರಿ. ನೋಡ್ದಿದ.
ಮಾಡಿ ಇಟ್ಟು ಹೋಗ್ಯಾರ.
ಹ್ಞೂ, ಬುಕ್ ವರ್ಷಕ್ಕೊಮ್ಮೆ ಬುಕ್ಕಿಂಗ್ ಮಾಡ್ತಾರೆ ಇಲ್ಲಿ. ಕವರ್ಸ್ ಮಸ್ತ್ ಅಲ್ಲ ಮಯ್ಯ? ಶೈನಿಂಗ್ ಹೊಡೆದಾರಲ್ಲ. ಭಾರಿ ಮಾಡ್ಯಾರ.
ನಡೆ. ಮೋರ್ಯ, ಮೋರ್ಯ. ಈ ಕಡೆ ಹೊರಗೆ, ಈ ಕಡೆ ಹೊರಗೆ. ఏ బాబు, అది తీసుకున్నా చూడు. ఫోన్ పే చేసినా ఏమైనా ఎక్కువ తక్కువ అనిపిస్తే మళ్ళీ ఇది చేస్తాడు. మాట్లాడతలేడు అస్సలు వాడు.
మాట్లాడి సందలు.
నేను తర్వాత చేస్తా, ఏమైనా తక్కువ పడుతుంది.
300 రూపాయలు.
ఎంత వేయలే?
300 పాచి కొట్టినావు కదా, ఈ 1000 వస్తుంది, 600.
ఠీక్, నేను బాకీ చేస్తా తర్వాత. పోవాలా? ఏ గురుస్వామి వస్తా.
అదా.
పా.
ಮ್ಯಾಗ ಒಂದು ಕವರ್ ಕೊಡು, ಮೈ ಹೊಂಟದ.
కవరా?
Cover, cover.
ఏగా, ఏగా. హాయిగా.
हो, చాలా ಇದೆ. ಮುಂದಿನ ಸಲ ನಾನೇ ಬರ್ತಾರೆ ಬುಕ್ ಮಾಡ್ಲಾಕ.
ಅರೆ, ಬುಕ್ ಮಾಡಿದ್ದು ಅವ ಏನ್ ಮಾಡ್ಯಾನ ಗೊತ್ತ? ಏ, ఎట్లా ఉంటది గర్దిలా? అది చిట్టి బిట్టి అను ನೋಡಲ್ಲ. ಈ
ಅನ್ಕೋ ಕಲಾಸಿ
ಹಿಂಗಿರ್ತದಲ್ಲ ನೋಡಿ.
दिसला पडला पसंत की उचलला. दिसला पडला पसंत की उचलला.
మోర్యా, మోర్యా, మోర్యా.
ಮಂಗಲಮೂರ್ತಿ.
ಮೋರ್ಯಾ.
ಮಂಗಲಮೂರ್ತಿ.
ಮುಟ್ಬೇಡ, ಮುಟ್ಬೇಡ. ಸಿಕ್ತಿಲ್ಲ ಕೊನೆಗೆ?
ಏ, ಏನು ಸಿಗ್ಲಿಲ್ಲ, ಮತ್ತೊಂದ್ ತಂದೆವು.
ಸಿಗ್ಲಿಲ್ರಿ?
ನಾ ಇನ್ನೊಂದ್ ನೋಡಿ
2,500 ರೂಪಾಯಿ ಗಣಪತಿ ಕುಂದ್ರಸ್ತಾನ ಮಯ್ಯ.
ಅಡಿಚದ್ರ ಅಯ್ಯೋ ಯವ್ವ, ನಿಮ್ಮ ಮನೆಯವನ ಅದ ಅಲ್ಲಿ ತೆಗ್ದಾರ ಗಣಪತಿ ಕುಂದ್ರಸೋದು.
ಅದ ಅಲ್ಲಿ ಯಾರು ಕುಡ್ಸ್ಲಕ್ಕ.
ಹಾ, ಅದಕ್ಕೆ ಪಟ್ನೆ ಲಗ್ನ ಮಾಡಪ್ಪ, ನೀವು ಮುಂದಿನ ವರ್ಷ ಕುಂದ್ರಸ್ಕೋತೇನೆ ಬೇಡಕೋ.
ಮುಂದಿನ ವರ್ಷ 2,500 ರೂಪಾಯಿ ಗಣಪತಿನೇ ಹೋಯ್ತು.
ಹಾ, 2,500 ರೂಪಾಯಿ. ಈ ವರ್ಷ ಲಗ್ನ ಅಲ್ಲಿ ಬರಾರ್ದಾಗ 2,500 ರೂಪಾಯಿ ಗಣಪತಿ ಕುಂದ್ರಸ್ತೀನಿ ಅಂತ ಬೇಡ್ಕೋ.
ಹಾ, ಈ ವರ್ಷ ಲಗ್ನ ಅಲ್ಲಿ, ಮುಂದಿನ ವರ್ಷ ಗಣಪತಿ ಬಪ್ಪ.
ಹಾ.
ರೂಪಾಯಿ ಗಣಪತಿನೇ 2,500 ಮ್ಯಾಗಿಂದ ಕೇಳ್ತಾರ.
ಹಾ ಹಾ, ಆಯ್ತು ಆಯ್ತು. ಯಪ್ಪೋ, ಜಲ್ದಿ ಆಡೆ ಆಸೆ ಈಡೇರ್ಸ್ ನಮ್ಮ ಅಣ್ಣನ.
ಇಲ್ಲ, ಹಡೆ ಹಡೆ. ಒಮ್ಮೆ ಹಡಿಲಿ ಇಲ್ಲ.
ಲಗ್ನ ಬೇರೆ ಅಡೆದೆ. ಹಾ, ಡೆಲಿವರಿ ಮಾಡ್ಕೊಂಡೇ ಬರ್ಲಕ್ಕ. ಇದು ನೋಡ ಹಂಗ ತಾತ ಗಣಪತಿ ಮಸ್ತ್ ಮಾಡ್ಯಾರ.
ಮಸ್ತ್ ಇದೆ. ಭಾರಿ ಮಾಡ್ತಾರೆ ಅವ್ರು.
ಹಾ.
ತಂದೆ ಅಮೌಂಟ್.
ಮಾಮ ಬಲ್ಲಿ ಅವನ ಬಲ್ಲಿ.
ಅವ್ರು ಫೋನ್ ಪೇ ಇಟ್ರು ಖಾಲಿ. ಏ ಯಾವ
ಫುಲ್ ಮಳಿ ಅಂದ್ರೆ ಮಳಿ ಹೊಂಟದ ನೋಡ್ರಿ ಫ್ರೆಂಡ್ಸ್. ಹಾಕಿ ನೋಡ್ರಿ, ಈಗ ಗಣಪತಿ ಒಯ್ಲಿಕತ್ತೀವಿ, ಮಳಿ ಹೊಂಟದ್ರಿ ಇಲ್ಲಿ. ಇನ್ನ ಸಾಮಾನ್ಯ ತೊಳವ ಅಂತ ಮಳೆಗೆ ತೊಳತಾರ ನೋಡ. ಫೋನ್ ಪೇ.
ಡೆಕೋರೇಷನ್ ಸಾಮಾನ್ ಹಾಕ. ಡೆಕೋರೇಷನ್ ಸಾಮಾನ್ ಎಲ್ಲ ಅಂತ ಹೇಳಿದ್ನಿ.
ಅಲ್ಲಿ ಹಿಂದ್ ಹೋಯ್ತಲ್ರಿ.
ಅದೇ ಅದೇ ದುಕಾನಾಗ.
ಹಾ.
ಮಾಮಾರಿ, ಟೇಪ್ ಚಾಲು ಮಾಡ್ರಿ.
ಫ್ರೆಂಡ್ಸ್, ನಾನು ಇದ್ದಿದ್ದು ಫಸ್ಟ್ ಟೈಮ್ ಕಟ್ಕೊಂಡಿನಿ ಅಲ್ಲ.
ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಫುಲ್ ಮಳೆ ತರ್ಸ್ಬೇಕಂತ ನೋಡ್ರಿ.
ಗಣಪತಿ ಬಪ್ಪ.
ಫುಲ್ ಮಳೆ ಹೊಂಟದ್ರಿ ಹೊರಗೆ ಜೋರ್ ಜೋರ್.
ಮಂಗಲ ಮೂರ್ತಿ.
ನಾನು ಇದೇ ಫಸ್ಟ್ ಟೈಮ್ ಕಟ್ಕೊಂಡು ನೋಡ್ರಿ ಗಣಪತಿ ಬಪ್ಪದು. ನಾವು ಬಂದಿದ್ದು ಅದೇ ಫಸ್ಟ್ ಟೈಮ್. ಇಲ್ಲ ಅಂದ್ರೆ ಯಜಮಾನ್ರ ತರ್ತೀರಿ ಯಾವಾಗ ಬಿ ಗಣಪತಿ, ನಾವು ಮನೆಗೆ ಇರ್ತಿದ್ದೆವು.
ಎಲ್ಲದ ನಿನ್ನ ಮನಿನ ಕಾಣಲಾಗ್ಯದಲ್ಲ.
ಈ ಸಲ ಎಲ್ಲಾರು ಬಂದಿರಿ ನಾವು ಗಣಪತಿ ತರ್ಲಾಕ, ಹೌದಿಲ್ಲ ಮಯ್ಯ?
ಹಾ.
ಅವ್ರಿಬ್ರು ಮುಂದಾರ, ಶಾಡ್ಬೋ ಶಾಡ್ಬೋ ಮುಂದಾರ.
ಸಾಡ್ಬೋಲ ಸಾಡ್ಬೋ.
ಸಾಡ್ಬೋ ಸಾಡ್ಬೋ.